ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ Tangrams ಪಜಲ್ ಗೇಮ್ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ.
ರಾಸ್ಬೆರ್ರಿ ಪೈ ಕಂಪ್ಯೂಟರ್ನಲ್ಲಿ Tangrams ಟೂಲ್ ಓಪನ್ ಮಾಡಬೇಕು ಅಂದರೆ ಅಪ್ಲಿಕೇಶನ್ಸ್ ಮೆನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಗೇಮ್ಸ್ ಸೆಕ್ಷನ್ಗೆ ಹೋದರೆ ಇಷ್ಟೆಲ್ಲ ಗೇಮ್ಸ್ ಇರುತ್ತೆ. ಇಲ್ಲಿ Tangrams ಮೇಲೆ ಕ್ಲಿಕ್ ಮಾಡಿದರೆ ಈ ಥರ Tangrams ಟೂಲ್ ಓಪನ್ ಆಗುತ್ತೆ.
ಉಬಂಟು ಸಿಸ್ಟಮ್ಸಲ್ಲಿ Tangrams ಟೂಲ್ ಲಾಂಚ್ ಮಾಡೋದಕ್ಕೆ ಇಲ್ಲಿ ಶೋ ಅಪ್ಲಿಕೇಶನ್ಸ್ ಐಕಾನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ನಂತರ ಸರ್ಚ್ ಬಾರಲ್ಲಿ Tangrams ಅಂತ ಟೈಪ್ ಮಾಡಿದ್ರೆ ಈ ತರ ಐಕಾನ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ Tangram ಟೂಲ್ನ ಓಪನ್ ಮಾಡ್ಬೋದು. ನೀವು ಈ ವಿಂಡೋನ ಇಲ್ಲಿ ಚಿಕ್ಕ ಚೌಕದ ತರ ಮ್ಯಾಕ್ಸಿಮೈಸ್ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ದೊಡ್ಡದ್ ಮಾಡ್ಕೋಬಹುದು. ನೀವು ಪಜಲ್ ಗೇಮ್ಸ್ ಎಲ್ಲ ಆಡಿರ್ತೀರಾ ನಿಮ್ಮ ಶಾಲೆಯಲ್ಲಿ ಅಥವಾ ಫೋನ್ನಲ್ಲಿ. ಆಡಿಲ್ಲ ಅಂದ್ರೂ ತುಂಬಾ ಈಸಿ ಪಜಲ್ ಗೇಮ್ಸ್ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ ಈ Tangrams ಟೂಲ್ನ ಬಳಸ್ಕೊಂಡು. ಪಜಲ್ ಗೇಮ್ಸ್ ಅಂದ್ರೆ ಒಗಟನ್ನು ಬಿಡಿಸೋ ಆಟಗಳು, ಹೌದಲ್ವಾ? ಸೊ Tangrams ನಾನು ಮೊದಲೇ ಹೇಳಿದ ಹಾಗೆ ಒಂದು Chinese puzzle game. Puzzle games ಅಲ್ಲಿ ಪಜಲ್ ಪೀಸಸ್ ಇರತ್ತಲ್ವಾ, ಹಾಗೆ ಇಲ್ಲಿ ಈ ತರ 7 ಪಜಲ್ ಪೀಸಸ್ ಇರತ್ತೆ. ನೋಡಿ, 2 ಚಿಕ್ಕ ಟ್ರಯಾಂಗಲ್ಸ್ ಅಥವಾ ತ್ರಿಭುಜಗಳಿವೆ, 2 ದೊಡ್ಡ ತ್ರಿಭುಜಗಳಿವೆ, ಒಂದು ಮೀಡಿಯಂ ಸೈಜ್ ಇರೋ ತ್ರಿಭುಜ ಇದೆ, ಹಾಗೆ ಒಂದು ಸ್ಕ್ವೇರ್ ಅಥವಾ ಚೌಕ, ಮತ್ತೆ ಒಂದು ಪ್ಯಾರಲೆಲೋಗ್ರಾಮ್ ಇದೆ. ಕನ್ನಡದಲ್ಲಿ ಪ್ಯಾರಲೆಲೋಗ್ರಾಮ್ಗೆ ಚತುರ್ಭುಜ ಅಂತ ಕರಿತೀವಿ. ಈ ಪೀಸಸ್ಗೆ ಟ್ಯಾನ್ಸ್ ಅಂತ ಹೇಳ್ತೀವಿ. ನೀವು ಇಲ್ಲಿ ಬಲಗಡೆ ಒಂದು ಫಿಗರ್ ನೋಡ್ತಾ ಇದ್ದೀರಾ ಅಲ್ವಾ, ಇದೇ ರೀತಿ ಈ ಟ್ಯಾನ್ಸ್ನ ಜೋಡಿಸ್ಬೇಕು. ಈ ಆಟ ಆಡೋದಕ್ಕೆ ರೂಲ್ಸ್ ಏನಂದ್ರೆ ನೀವು ಎಲ್ಲಾ ಟ್ಯಾನ್ಸ್ನ ಬಳಸ್ಕೋಬೇಕು, ಮತ್ತೆ ಒಂದು ಟ್ಯಾನ್ ಮೇಲೆ ಇನ್ನೊಂದು ಟ್ಯಾನ್ ಹಾಕೋ ಹಾಗಿಲ್ಲ. ನೀವು ಇಲ್ಲಿರೋ ಆರೋಸ್ ಮೇಲೆ ಕ್ಲಿಕ್ ಮಾಡಿ ಈ ತರ ಫಿಗರ್ಸ್ನ ಚೇಂಜ್ ಮಾಡಿಕೊಂಡು ಟ್ಯಾನ್ಸ್ನ ಜೋಡಿಸ್ಕೋಬೋದು. ಇಲ್ಲಿ ಶೋ ಔಟ್ಲೈನ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಟ್ಯಾನ್ಸ್ನ ಜೋಡಿಸೋದಕ್ಕೆ ಈಸಿ ಆಗೋ ತರ ಹೀಗೆ ಔಟ್ಲೈನ್ ಕಾಣಿಸುತ್ತೆ. ಈ ತರ ನೀವು ಟ್ಯಾನ್ ಮೇಲೆ ಲೆಫ್ಟ್ ಕ್ಲಿಕ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಹಾಗೆ ಇಲ್ಲಿರೋ ಅನ್ಸೆಲೆಕ್ಟ್ ಟ್ಯಾನ್ ಮೇಲೆ ಕ್ಲಿಕ್ ಮಾಡಿ ಆ ಟ್ಯಾನ್ನ ಅನ್ಸೆಲೆಕ್ಟ್ ಮಾಡ್ಬೋದು. ಜೊತೆಗೆ ಇಲ್ಲಿರೋ ಶೋ ಟ್ಯಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಯಾವ ಜಾಗಕ್ಕೆ ಯಾವ ಟ್ಯಾನ್ ಹಾಕಬೇಕು ಅಂತ ನೋಡ್ಬೋದು. ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಇಲ್ಲಿರೋ ಟ್ಯಾನ್ಸ್ ಕಲರ್ನ ಚೇಂಜ್ ಮಾಡ್ಬೋದು. ಇಲ್ಲಿ ಪ್ರಿಫರೆನ್ಸಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಟ್ಯಾನ್ಸ್ ಅಂತ ಕಾಣಿಸುತ್ತೆ. ಇದನ್ನ ಸೆಲೆಕ್ಟ್ ಮಾಡಿ ಕಲರ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಈ ತರ ಕಾಣಿಸುತ್ತೆ. ಇಲ್ಲಿ ಕಲರ್ನ ಸೆಲೆಕ್ಟ್ ಮಾಡಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸೆಲೆಕ್ಟ್ ಮಾಡಿರೋ ಕಲರ್ಗೆ ಟ್ಯಾನ್ಸ್ದು ಕಲರ್ ಚೇಂಜ್ ಆಗುತ್ತೆ. ಇದೇ ರೀತಿ ಟ್ಯಾನ್ಸ್ದು ಟೆಕ್ಸ್ಚರ್ನ ಕೂಡ ಇಲ್ಲಿ ಟೆಕ್ಸ್ಚರ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಚೇಂಜ್ ಮಾಡ್ಬೋದು. ಮತ್ತೆ ನೀವು ಟ್ಯಾನ್ ಪೀಸಸ್ನ ಜೋಡಿಸೋವಾಗ ಯಾವ ಟ್ಯಾನ್ ಮೇಲೆ ಕ್ಲಿಕ್ ಮಾಡ್ತೀರೋ ಆ ಟ್ಯಾನ್ದು ಕಲರ್ನ ಇಲ್ಲಿ ಹೈಲೈಟೆಡ್ ಟ್ಯಾನ್ ಅಂತ ಇದೆಯಲ್ವಾ, ಇಲ್ಲಿ ಹೋಗಿ ಈ ತರ ಚೇಂಜ್ ಮಾಡ್ಬೋದು. ಹಾಗೆ ಔಟ್ಲೈನ್ ಬರುತ್ತಲ್ವಾ, ಶೋ ಔಟ್ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಔಟ್ಲೈನ್ ಹೆಲ್ಪ್ ಕಲರ್ನ ಕೂಡ ಚೇಂಜ್ ಮಾಡ್ಕೋಬೋದು.
ನಂತರ ಎಲ್ಲ ಟ್ಯಾನ್ ಪೀಸಸ್ನ ಸರಿಯಾಗಿ ಜೋಡಿಸಿದ ಮೇಲೆ ಫಿಗರ್ ಸಾಲ್ವ್ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಇಲ್ಲಿರೋ ಸಾಲ್ವ್ಡ್ ಫಿಗರ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಕಲರ್ ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ಆ ಬ್ಯಾಕ್ಗ್ರೌಂಡ್ ಕಲರ್ ಇಲ್ಲಿ ಕಾಣಿಸುತ್ತೆ. ನೀವು ಯಾವುದೇ ಫಿಗರ್ನ ಸಾಲ್ವ್ ಮಾಡಿದ ಮೇಲೆ ನೀವು ಟ್ಯಾನ್ಸ್ ಸೈಜ್ನ ಕೂಡ ಇಲ್ಲಿರೋ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇನ್ಕ್ರೀಸ್ ಅಂದರೆ ಸೈಜ್ ದೊಡ್ಡದಾಗುತ್ತೆ, ಡಿಕ್ರೀಸ್ ಅಂದರೆ ಚಿಕ್ಕದಾಗುತ್ತೆ. ಈ ಥರ ಇಲ್ಲಿ ರೊಟೇಷನ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಪ್ಷನ್ಸ್ ಮೂಲಕ ನೀವು ಟ್ಯಾನ್ಸ್ನ ರೊಟೇಟ್ ಮಾಡ್ಬೋದು ಅಥವಾ ತಿರುಗಿಸಬಹುದು.
ನಂತರ ಇಲ್ಲಿ ಸೇವ್ ಕಾನ್ಫಿಗ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ನೀವು ಏನೆಲ್ಲ ಚೇಂಜಸ್ ಮಾಡಿರ್ತೀರಾ ಅಂದರೆ ಟ್ಯಾನ್ಸ್ ಕಲರ್, ಔಟ್ಲೈನ್ ಕಲರ್ ಎಲ್ಲ ಸೇವ್ ಮಾಡ್ಕೋಬೋದು. ಮತ್ತೆ ನೀವು Tangrams ಓಪನ್ ಮಾಡಿದಾಗ ಅದೇ ಕಲರ್ಗಳಲ್ಲಿ background colour, outline colour, tans colour ಎಲ್ಲ ಇರುತ್ತೆ.
ಮತ್ತೆ ಇಲ್ಲಿ ಗೇಮ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಕ್ವಿಟ್ ಅಂತ ಕಾಣಿಸುತ್ತೆ. ನೀವು ಇಲ್ಲಿ ಕ್ಲಿಕ್ ಮಾಡಿ ಅಥವಾ ಈ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ Tangrams ಟೂಲ್ನ ಕ್ಲೋಸ್ ಮಾಡ್ಬೋದು.
ಹಾಗೆ ಇಲ್ಲಿ ಮಿಸಲೇನಿಯಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಎಬೌಟ್ ಅಂತ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು Tangrams ಟೂಲ್ ಬಗ್ಗೆ ಮಾಹಿತಿ ಪಡ್ಕೋಬೋದು. ಅದೇ ರೀತಿ ಹೆಲ್ಪ್ ಮೇಲೆ ಕ್ಲಿಕ್ ಮಾಡಿದರೆ Tangrams ಪಜಲ್ ಗೇಮ್ ಆಡೋದು ಹೇಗೆ ಅಂತ ಮಾಹಿತಿ ಇರುತ್ತೆ, ಓದಿ ನೀವು ಆಟ ಆಡ್ಬೋದು.
ಈ ಬ್ಯಾಕ್ಗ್ರೌಂಡ್ ಕಲರ್ ಅಥವಾ ಟೆಕ್ಸ್ಚರ್ನ ಕೂಡ ಇಲ್ಲಿ ಬ್ಯಾಕ್ಗ್ರೌಂಡ್ ಆಪ್ಷನ್ ಇದೆಯಲ್ವಾ, ಇಲ್ಲಿಗೆ ಹೋಗಿ ನೀವು ಚೇಂಜ್ ಮಾಡ್ಕೋಬೋದು. ನಾವು ಇವಾಗ ಇಲ್ಲಿ ಫಿಗರ್ ಕಾಣಿಸ್ತಿದೆಯಲ್ವಾ, ಈ ರೀತಿ ಈ ಟ್ಯಾನ್ಸ್ನ ಜೋಡಿಸೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಮೊದಲು ಶೋ ಔಟ್ಲೈನ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಔಟ್ಲೈನ್ ಹಾಕೊಂಡ್ರೆ ಟ್ಯಾನ್ಸ್ನ ಜೋಡಿಸೋದು ಸುಲಭ ಆಗುತ್ತೆ. ನಂತರ ಟ್ಯಾನ್ಸ್ನ ಲೆಫ್ಟ್ ಮೌಸ್ ಕ್ಲಿಕ್ ಮಾಡಿ ಈ ಥರ ಸೈಡ್ಗೆ ಇಟ್ಕೊಂಡ್ರೆ ನಿಮಗೆ ಔಟ್ಲೈನ್ ನೀಟಾಗಿ ಕಾಣಿಸುತ್ತೆ. ಈ ಜಾಗಕ್ಕೆ ನಾವು ಈ ಚೌಕ ಅಥವಾ ಸ್ಕ್ವೇರ್ನ ಹಾಕ್ಬೋದಲ್ವಾ, ಇಲ್ಲಿ ಓರೆ ಆಗಿದೆ. ಈ ರೀತಿ ಓರೆ ಮಾಡ್ಕೋಬೇಕು ಅಂದರೆ ಟ್ಯಾನ್ನ ಸೆಲೆಕ್ಟ್ ಮಾಡಿ ಮೂಲೆ ಅಥವಾ ಕಾರ್ನರಲ್ಲಿ ಕ್ಲಿಕ್ ಮಾಡಿದರೆ ಲೆಫ್ಟ್ ಮೌಸ್ ಬಟನ್ನ ಈ ಥರ ಲೈನ್ ಬರುತ್ತೆ. ನೀವು ಲೆಫ್ಟ್ ಮೌಸ್ ಬಟನ್ ಒತ್ತಿ ಹಿಡ್ಕೊಂಡು ಹೀಗೆ ರೊಟೇಟ್ ಮಾಡ್ಕೋಬೋದು ಈ ಜಾಗಕ್ಕೆ ಸರಿಯಾಗಿ ಕೂತ್ಕೊಳ್ಳೋ ಥರ. ನೆಕ್ಸ್ಟ್ ನಾವು ಈ ಜಾಗಕ್ಕೆ ಈ ಟ್ರಯಾಂಗಲ್ ಹಾಕೋಬೋದಲ್ವಾ, ಇದನ್ನ ರೊಟೇಟ್ ಮಾಡ್ಕೊಳ್ಳೋಣ. ಮೂಲೆನಲ್ಲಿ ಕ್ಲಿಕ್ ಮಾಡಿ ಈ ಜಾಗಕ್ಕೆ ಸರಿಯಾಗಿ ಕೂತ್ಕೊಳ್ಳೋ ಥರ. ನಂತರ ಈ ಜಾಗಕ್ಕೆ ಈ ಟ್ರಯಾಂಗಲ್ ಅಥವಾ ತ್ರಿಭುಜ ಆಗುತ್ತಲ್ವಾ, ಇದನ್ನ ಹೀಗೆ ರೊಟೇಟ್ ಮಾಡ್ಕೊಳ್ಳೋಣ. ನೀವು ರೈಟ್ ಕ್ಲಿಕ್ ಮಾಡಿದ್ರೆ ಹೀಗೆ ಉಲ್ಟಾ ಆಗುತ್ತೆ. ರೈಟ್ ಕ್ಲಿಕ್ ಮಾಡಿ ನೀವು ಟ್ಯಾನ್ಸ್ನ ಉಲ್ಟಾ ಮಾಡ್ಕೋಬೋದು. ನಿಮಗೆ ಯಾವ ಜಾಗಕ್ಕೆ ಯಾವ ಟ್ಯಾನ್ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ತಾ ಇದೆ ಅಂದರೆ ಇಲ್ಲಿ ಶೋ ಟ್ಯಾನ್ ಅಂತಿದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ನೋಡ್ಕೋಬೋದು. ಈ ಜಾಗಕ್ಕೆ ನಾವು ಚತುರ್ಭುಜ ಹಾಕಬೇಕಲ್ವಾ, ಚತುರ್ಭುಜನ ಸೆಲೆಕ್ಟ್ ಮಾಡಿ ರೊಟೇಟ್ ಮಾಡ್ಕೊಳ್ಳೋಣ. ರೊಟೇಟ್ ಮಾಡಿಕೊಂಡು ಈ ಜಾಗಕ್ಕೆ ಹೀಗೆ ಕೂರಿಸ್ಬೇಕು. ನೆಕ್ಸ್ಟ್ ಈ ಜಾಗಕ್ಕೆ ಈ ಚಿಕ್ಕ ತ್ರಿಭುಜ ಆಗುತ್ತಲ್ವ, ಇದನ್ನ ಕೂಡ ರೊಟೇಟ್ ಮಾಡಿ ಇಲ್ಲಿಗೆ ಹಾಕೋಣ. ನೋಡಿ, ಈ ಥರ ರೊಟೇಟ್ ಮಾಡ್ಕೋಬೇಕು ಸರಿಯಾಗಿ ಕೂತ್ಕೊಳ್ಳೋ ಥರ. ನೆಕ್ಸ್ಟು
ಹೀಗೆ ಜೋಡಿಸ್ಬೇಕು ಆ ಜಾಗಕ್ಕೆ. ನಂತರ ಈ ಜಾಗಕ್ಕೆ ಈ ತ್ರಿಭುಜ ಆಗುತ್ತಲ್ವಾ, ಇದನ್ನ ಕೂಡ ರೊಟೇಟ್ ಮಾಡ್ಕೊಳ್ಳೋಣ. ನೀವು ಪರ್ಫೆಕ್ಟ್ ಆಗಿ ಕೂರಿಸ್ಬೇಕು ಅಂತ ಏನಿಲ್ಲ, ಈ ಥರ ಸ್ವಲ್ಪ ಗ್ಯಾಪ್ ಇದ್ರೂ ಏನೂ ತೊಂದರೆ ಆಗಲ್ಲ. ಈಗ ಇದನ್ನ ಉಲ್ಟಾ ಮಾಡ್ಕೋಬೇಕಲ್ವಾ, ರೈಟ್ ಕ್ಲಿಕ್ ಮಾಡಿದರೆ ಈ ಥರ ಉಲ್ಟಾ ಆಗುತ್ತೆ. ನೋಡಿ, ಫಿಗರ್ ಸಾಲ್ವ್ ಆಗಿದ ತಕ್ಷಣ ಇಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ ಗ್ರೀನ್ ಕಲರ್ ಆಯ್ತಲ್ವಾ. ನಾನು ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ ಬ್ಯಾಕ್ಗ್ರೌಂಡ್ ಕಲರ್ನ ಕೂಡ ಸೆಟ್ ಮಾಡ್ಕೋಬೋದು ಅಂತ. ನೀವು ಯಾವ ಕಲರ್ಗೆ ಸೆಟ್ ಮಾಡಿರ್ತೀರೋ ಆ ಕಲರ್ ಇಲ್ಲಿ ಕಾಣಿಸುತ್ತೆ ಫಿಗರ್ ಸಾಲ್ವ್ ಆದಮೇಲೆ. ಈ ರೀತಿ Tangrams ಟೂಲ್ನ ಬಳಸ್ಕೊಂಡು ಮೌಸಲ್ಲಿ ಲೆಫ್ಟ್ ಕ್ಲಿಕ್ ರೈಟ್ ಕ್ಲಿಕ್ ಮಾಡೋದ್ರ ಮೂಲಕ ಮೌಸ್ ಬಳಸೋದು ಹೇಗೆ ಅಂತ ಕಲ್ತ್ಕೋಬೋದು. ಜೊತೆಗೆ ಈ ಪೀಸಸ್ನ ಜೋಡಿಸೋದ್ರಿಂದ ನಿಮ್ಮ ಯೋಚನಾ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ನೀವು ಇಲ್ಲಿರೋ ಎಲ್ಲ ಫಿಗರ್ಸ್ನ ಸಾಲ್ವ್ ಮಾಡಿ ನಿಮ್ಮ ಯೋಚನಾ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿ Tangrams ಟೂಲ್ ಬಳಸ್ಕೊಂಡು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.